ನಮಸ್ಕಾರ ವೀಕ್ಷಕರೇ, PUNYAKOTI NEWS ಚಾನೆಲ್ ವೀಕ್ಷಕರಿಗೆ ಸ್ವಾಗತ. ನಾನು ನಿಮ್ಮ ರಾಜೇಶ್ವರಿ. ಇಂದು ಬೈಲಹೊಂಗಲ ನಗರದಲ್ಲಿ ಬೀದಿ ಬದಿಯ ವ್ಯಾಪಾರಿಗಳ ಒಕ್ಕೂಟ ಬೈಲಹೊಂಗಲ ತೋಟಗಾರಿಕಾ ಇಲಾಖೆಯಿಂದ ಸುಮಾರು ವರ್ಷಗಳಿಂದ ಬೀದಿ ಬದಿಯಲ್ಲಿ ವ್ಯಾಪಾರ ಮಾಡುವ ವ್ಯಾಪಾರಸ್ಥರಿಗೆ ಸರ್ಕಾರದಿಂದ ನೀಡಲ್ಪಡುವ ತಳ್ಳುವ ಗಾಡಿ ನೀಡದೇ ಇರುವ ಕಾರಣ ಆದಷ್ಟು ಬೇಗನೆ ತಳ್ಳುವ ಗಾಡಿಗಳನ್ನು ನೀಡಬೇಕೆಂದು ಮಾನ್ಯ ಉಪವಿಭಾಗದ ಅಧಿಕಾರಿಗಳ ಮೂಲಕ ಸಂಬಂಧಪಟ್ಟ ತೋಟಗಾರಿಕಾ ಇಲಾಖೆಗೆ ಮನವಿ ನೀಡಲಾಯಿತು.
ಮಾಧ್ಯಮ ಮಿತ್ರರಿಗೆ ನಮಸ್ಕರಿಸುತ್ತಾ, ಇವತ್ತಿನ ದಿವಸ ನಾವು ಬೈಲಹೊಂಗಲ ಉಪವಿಭಾಗ ಅಧಿಕಾರಿಗಳ ಕೂಡಿರುವ ಉದ್ದೇಶವೇನೆಂದ್ರೆ, ಬೀದಿ ವ್ಯಾಪಾರಸ್ಥರಿಗೆ ತಳ್ಳು ಗಾಡಿ ವಿತರಣೆ ಮಾಡ್ಬೇಕಂತ ಎರಡ್ ಸಾವಿರದ ಹದಿಮೂರು ಹದಿನಾಲ್ಕರಲ್ಲಿ ಆದೇಶ ಆದರೂ ಕೂಡ ಸಂಬಂಧಪಟ್ಟ ಅಧಿಕಾರಿಗಳು ಯಾವುದೇ ತರಹದ ಸ್ಪಂದನೆ ಕೊಟ್ಟಿಲ್ಲ. ಆದ ಕಾರಣ ಇವತ್ತು ಅವ್ರಿಗೆ ಒಂದ ಮನವಿಯನ್ನು ಕೊಟ್ಟೇವಿ ಡಿ ಸಿ ಅವರಿಗೆ. ಉಪವಿಭಾಗ ಅಧಿಕಾರಿಗಳ ಕಡೆಯಿಂದ ಡಿ ಸಿ ಅವರಿಗೆ ಒಂದು ಮನವಿ ಕೊಟ್ಟೇವಿ. ಇನ್ನು ಹತ್ತು ದಿವಸ ಅವಧಿ ಕೊಟ್ಟೇವ್ರಿ. ಹತ್ತು ದಿವಸದೊಳಗ ನಮಗ ಯಾವ್ದೋ ಪರಿಸ್ಥಿತಿಯಿಂದ ರಿಸಲ್ಟ್ ಹೇಳ್ಬೇಕು. ರಿಸಲ್ಟ್ ಹೇಳಲಿಲ್ಲ ಅಂದ್ರ, ಅರ್ಜಿಗಳು ತಗೋಲಿಲ್ಲ ಅಂದ್ರ ನಮ್ಮ ಬೀದಿ ವ್ಯಾಪಾರಸ್ಥರ ಕಡೆಯಿಂದ ಎಲ್ಲಾ ತಾಲೂಕಿನಲ್ಲಿ ನಮ್ಮ ಬೀದಿ ವ್ಯಾಪಾರಸ್ಥರು ಇದ್ದಾರೆ. ದಯಮಾಡಿ ಆ ಇಲಾಖೆಗೆ ಹೋಗಿ, ಸಂಬಂಧಪಟ್ಟ ಇಲಾಖೆಗೆ ಹೋಗಿ ಕೀಲಿ ಹಾಕೋಕ್ ಮುಂಚೆನ ಬೀದಿ ವ್ಯಾಪಾರಸ್ಥರ ಕಡೆಯಿಂದ ಅರ್ಜಿ ತಗೊಂಡು ತಳ್ಳು ಗಾಡಿಯನ್ನು ವಿತರಣೆ ಮಾಡ್ಬೇಕಂತೇಳಿ ವಿನಂತಿ ಪೂರ್ವಕವಾಗಿ ಕೇಳ್ಕೊತೇವೆ. ಇಲ್ಲವಾದಲ್ಲಿ ಉಗ್ರವಾದ ಹೋರಾಟವಾಗುವುದು, ಎಚ್ಚರಿಕೆಯಿಂದ ಇರ್ಬೇಕಂತ ಹೇಳಿ ತಮ್ಮಲ್ಲಿ ಕೇಳ್ಕೊತೇನೆ. ನಮಸ್ಕಾರ.
ಈ ಸಂದರ್ಭದಲ್ಲಿ ಜಿಲ್ಲಾ ಅಧ್ಯಕ್ಷರಾದ ಸುನಿಲ್ ಹಲಗಿ, ಸಿದ್ದು ಚೌಡಪ್ಪನವರ್, ನಾಗರಾಜ್ ಸಂಗೊಳ್ಳಿ, ದೀಪಕ್ ಚುಳಕಿ, ಮಣಿಕಂಠ ಮರಕುಂಬಿ, ಮಾರುತಿ ಯಡಾಲ್ ಉಪಸ್ಥಿತರಿದ್ದರು. ಇಲ್ಲಿಗೆ ಇವತ್ತಿನ ಸುದ್ದಿ ಮುಕ್ತಾಯವಾಗಲಿದ್ದು, ಹೆಚ್ಚಿನ ಮಾಹಿತಿಗಾಗಿ PUNYAKOTI NEWS ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಧನ್ಯವಾದಗಳು.